ನಿಮ್ಗೇನಾದ್ರೂ ಮಂಡಿಲಿ ನೋವಿದ್ಯಾ? ಮೆಟ್ಲು ಹತ್ತಬೇಕಾದ್ರೆ ಅಥವಾ ಮೆಟ್ಲಿಂದ ಕೆಳಗಡೆ ಇಳಿಬೇಕಾದ್ರೆ ಏನಾದ್ರೂ ಕಷ್ಟ ಆಗ್ತಾ ಇದೆಯಾ? ಅಥವಾ ಕೆಳಗಡೆ ಕೂತ್ಕೊಂಡು ಊಟ ಮಾಡಕ್ಕೆ ಏನಾದ್ರೂ ಕಷ್ಟ ಆಗ್ತಾ ಇದೆಯಾ? ಅಥವಾ ಮಂಡಿಲಿ ಏನಾದ್ರೂ ಕಟ್ ಕಟ್ ಅಂತ ಸೌಂಡ್ ಬರ್ತಾ ಇದೆಯಾ? ಈ ರೀತಿ ಏನಾದ್ರೂ ಇತ್ತು ಅಂತಂದ್ರೆ ಮೊದಲು ಇದನ್ನ ಸ್ಟಾರ್ಟ್ ಮಾಡಿ.
ಎಸ್, ನಮಸ್ಕಾರ ಸ್ನೇಹಿತರೆ. ಇವತ್ತು ವೆರಿ ಇಂಪಾರ್ಟೆಂಟ್ ಸ್ಪೆಷಲಿ ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ವುಮೆನ್ ಫರ್ಟಿಲಿಟಿ ಸಪೋರ್ಟ್ ಅಂತ. ಸೊ ಇದು ಏ ಇದು ಏನು ಪ್ರಾಡಕ್ಟು ಅಂದರೆ, ಭಾಳ ಜನ ಹೆಣ್ಣು ಮಕ್ಕಳಲ್ಲಿ ಅವರಿಗೆ ಎಗ್ಗು ಪ್ರೊಡ್ಯೂಸ್ ಆಗಲ್ಲ, ಫರ್ಟಿಲಿಟಿ ಪ್ರಾಬ್ಲಮ್ ಆಗ್ತಿರುತ್ತೆ. ಓಕೆ, ಅವ್ರಿಗೆ I V F ಹೋಗೋ ಬದಲಾಗಿ ಸೊ ಈ women's fertility plus women's health plus sanitary pad feminine care ಅಂತೇಳಿ ಈ ಮೂರೂ ಕೂಡ ರೆಗ್ಯುಲರ್ ಯೂಸ್ ಮಾಡ್ತಾ ಬಂದರೆ ಅವರ ಫರ್ಟಿಲಿಟಿ ಪ್ರಾಬ್ಲಮ್ಸ್ ಇರೋದು ಕಂ ಸಂಪೂರ್ಣ ಕ್ಲೀನ್ಸ್ ಆಗುತ್ತೆ. ಸೊ ಜೊತೆಗೆ ಒಂದು ರೈಸ್ ಬ್ರಾನ್ ಆಯಿಲ್ನ ಯೂಸ್ ಮಾಡೋಕ್ಕೆ ಕೊಡಿ, ಸೂಪರ್ ರಿಸಲ್ಟ್ ಬರುತ್ತೆ. ಸೊ ಇದು ಎಲ್ಲನೂ ಕೂಡ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಲ್ಲೂ ಕೂಡ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಹದಿನಾರನೇ ವಯಸ್ಸಿಂದ ಅರವತ್ತೈದು ವರ್ಷದ ವಯೋಮಿತಿ ಎಲ್ಲರೂ ಕೂಡ ಬಳಸ್ಬೋದು. ಓಕೆ, ಗುಡ್ ಲಕ್. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸೊ ನಾನು ನಿಮ್ಮ ಆರೋಗ್ಯ ಮಿತ್ರ, ನನಗೆ ಕಾಲ್ ಮಾಡ್ಬೋದು.